ಸ್ನೇಹಿತರೆ ನೋಡಿ, ಓಕೆ, ಪ್ರತಿದಿನ ನೂರಾರು ಜನ, ಓಕೆ, ಸಾವಿರಾರು ಜನ ಸೊ ಬರ್ತಾರೆ. ಓಕೆ, ಇದು ಮಾಡಿರುವಂಥ ಒಂದು ಒಳ್ಳೆಯ ಕೆಲಸ, ತುಂಬ ಚೆನ್ನಾಗಿ ಸೊ ಮೇಂಟೆನೆನ್ಸನ್ನು ಮಾಡಿದ್ದಾರೆ. ಅದೇ ಥರ ಪಕ್ಕದಲ್ಲಿ ಸೊ ಪಾರ್ವತಮ್ಮ ರಾಜ್ಕುಮಾರ್, ಓಕೆನಾ, ಇವತ್ತು ಅನ್ನದಾತೆ ಅಂತ ಹೇಳ್ಬೋದು. ಅಂದರೆ ನೂರಾರು ಜನಕ್ಕೆ ಫಿಲಮನ್ನು ಪ್ರೊಡ್ಯೂಸ್ ಮಾಡಿ ನೂರಾರು ಜನಕ್ಕೆ ಸೊ ಕೆಲಸನ ಕೊಟ್ಟಂಥವ್ರು, ಹೊಸ ಹೊಸ ಹೀರೋಯಿನ್ನ ಸೊ ಪರಿಚಯ ಮಾಡಿಕೊಟ್ಟಿದ್ದಾರೆ. ರಕ್ಷಿತಾ ಮೇಡಮ್ ಆಗಿರ್ಬೋದು, ರಮ್ಯಾ ಮೇಡಮ್ ಆಗಿರ್ಬೋದು. ಸೊ ಈ ಥರ ಹತ್ತಾರು ಕಲಾವಿದರನ್ನ ಸೊ ಇಂಟ್ರೊಡಕ್ಷನ್ ಮಾಡಿಕೊಟ್ಟಿದ್ದಾರೆ. ಒಂದಷ್ಟು ಜನ ಪ್ರೊಡ್ಯೂಸ್ ಮಾಡಿ ಒಂದಷ್ಟು ಜನಕ್ಕೆ ಉದ್ಯೋಗನ ಸೊ ಕೊಟ್ಟಿದ್ದಾರೆ. ಸೊ ತುಂಬಾ ಖುಷಿಯಾಗುತ್ತೆ. ಸೊ ಇಲ್ಲಿ ನೋಡಿ, ಅಪ್ಪ ಅವರ, ಓಕೆ, ಡಾಕ್ಟರ್ ರಾಜಕುಮಾರ್ ಸರ್ ಅವರ ಸಮಾಧಿ. ಸೊ ಎಷ್ಟು ಅದ್ಭುತವಾಗಿ ಸೊ ನಿರ್ಮಾಣ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ನೋಡಿ, ಎಷ್ಟು ಚೆನ್ನಾಗಿ ಸೊ ಮಾಡಿದ್ದಾರೆ, ಆರ್ಗನೈಸೇಷನ್ ಮಾಡಿದ್ದಾರೆ. ಹಾಂ, ತಗೊಳ್ಳಿ. ಬರ್ತಾ ಇದ್ದೀರಣ್ಣ ನೀವೇ? ಹಾಂ, ನೋಡಿ, ಯಾವ್ಯಾವ ಫಿಲಮನ್ನು ತೆಗೆದಿದ್ದಾರೆ, ಯಾವ ಯಾವ ಇಸ್ವಿಲಿ ಯಾವ್ಯಾವ ಫಿಲಮನ್ನು ಸೊ ತೆಗೆದಿದ್ದಾರೆ ಅಂತ ನೋಡಿ. ಸೊ ಈ ಕಡೆ ಬಂದಾಗ ಸೊ ಮಿಸ್ ಮಾಡ್ದೇ ರಾಜ್ಕುಮಾರ್ ಸಮಾಧಿಗೆ ಬನ್ನಿ, ವಿಸಿಟನ್ನು ಸೊ ಮಾಡಿ. ಸೊ ತುಂಬಾ ಸೊ ಖುಷಿ ಆಗುತ್ತೆ. ಅಷ್ಟು ಅದ್ಭುತವಾದಂಥ ಫಿಲಮನ್ನು ಸೊ ನಮಗೆ ಕೊಟ್ಟಿದ್ದಾರೆ ನೋಡಿ. ಇವರ ಸಾಧನೆ ಬಹಳ ಅಂದರೆ ರಾಜ್ಕುಮಾರ್ ಸರ್ ಯಾಕೆ ಅಷ್ಟು ಫೇಮಸ್ ಅಂದರೆ ಅವರ ನಟನೆ. ಅಂದರೆ ಒಂದು ನಿರ್ಧಾರ ಮಾಡಿದ್ದು, ನಾನು ಎಣ್ಣೆ ಹೊಡೆಯೋದಿಲ್ಲ, ನಾನು ಸಿಗರೇಟ್ ಸೇದೋದು, ಈ ಥರ ಪಾತ್ರಗಳನ್ನ ಮಾಡೋದಿಲ್ಲ ಅಂತ. ಸೊ ಈ ಥರ ಒಂದು ಆದರ್ಶವಾದಂತಹ ಸೊ ಫಿಲಮನ್ನು ಸೊ ಮಾಡಿದ್ದಾರೆ. ಸೊ ಹಾಗಾಗಿ ಓಕೆ, ಇವ್ರಿಗೆ ಅಷ್ಟು ಇಡೀ ವರ್ಲ್ಡಲ್ಲಿ ಇವ್ರಿಗೆ ಇರುವಷ್ಟು ಸ್ಟ್ಯಾಚು ಯಾರಿಗೂ ಇಲ್ಲ, ಅಷ್ಟು ಸ್ಟ್ಯಾಚುನ ಸೊ ಕಟ್ಸಿದ್ದಾರೆ. ಸೊ ತುಂಬಾ ಸೊ ಖುಷಿಯಾಗುತ್ತೆ. ಓಕೆ, ಈ ಥರ ಒಂದು ಮಾದರಿ ಅಂದರೆ ಅವ್ರು ಬದುಕಿರೋದೇ ಒಂದು ಮಾದರಿಯಾದಂಥ ಜೀವನನ ಸೊ ಕೊಟ್ಟಿದ್ದಾರೆ. ಅವರು ಸರಳತೆ, ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ಅವ್ರು ಬದುಕಿರುವಂಥ ಸರಳತೆ ತುಂಬ ಸರಳತೆಯಿಂದ ಸೊ ಬದುಕಿದ್ದಾರೆ. ಓಕೆ, ಇವತ್ತು ಎಲ್ಲರೂ ಸುಧಾ ಭಾಳಷ್ಟು ಜನ ಅವ್ರನ್ನ ಸ್ಫೂರ್ತಿಯಾಗಿ ತೆಗೆದುಕೊಂಡ್ರೆ ಸಾಕು, ಅವರ ಜೀವನ ಅತ್ಯುತ್ತಮವಾಗಿರುತ್ತದೆ. ಸೊ ತುಂಬಾ ಖುಷಿಯಾಗುತ್ತೆ. ಸೊ ಡಾಕ್ಟರ್ ರಾಜಕುಮಾರ್ ಅವ್ರ ಬಗ್ಗೆ ಮಾತಾಡೋದಕ್ಕೆ, ಅವ್ರ ಬಗ್ಗೆ ಹೇಳೋದಕ್ಕೆ, ಓಕೆ, ಹ್ಯಾಪಿನೆಸ್ ಇದೆ. ಓಕೆ, ಪ್ರತಿಯೊಬ್ಬರು ಸುಧಾ ಬಂದಾಗ ಅವರ ಸಮಾಧಿಗೆ ಬನ್ನಿ, ವಿಸಿಟನ್ನು ಮಾಡಿ, ಅವರ ಆದರ್ಶವನ್ನು ಸೊ ಫಾಲೋ ಮಾಡಿ, ಓಕೆ ಅಂತ ಹೇಳ್ತಾ, ತೋರಿಸ್ತೀನಿ.
ನಿಮ್ಮಿಂದ ನನಗೊಂದು ಹೆಲ್ಪ್ ಆಗಬೇಕು.
ಎಲ್ಲರಿಗೂ ನಮಸ್ಕಾರ. ಸೊ DK Ramesh ಮಾತಾಡ್ತಾ ಇರೋದು. ಜನಗಳನ್ನ ಎಜುಕೇಟೆಡ್ ಮಾಡೋದಕ್ಕೋಸ್ಕರ ಜನರ ಧ್ವನಿ ಅಂತ ಓಕೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ನೋಡಿ, ಚೆನ್ನಾಗಿದೆ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ. ಯಾಕಂದರೆ ಈ ವಿಷಯಗಳನ್ನ ಎಲ್ಲರೂ ಸುಧಾ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಅಟ್ಲೀಸ್ಟ್ ನಾನು ಒಳ್ಳೊಳ್ಳೆ ಕಂಟೆಂಟನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಿದೆ ಅನಿಸಿದರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much.